ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ engineer Deepak and I welcome you all to my YouTube channel. ವೀಕ್ಷಕರೇ, ಮನೆ ಕಟ್ಟೋಕಿನ ಮುಂಚೆ ರೆಡಿ ಇರಬೇಕಾದಂಥ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಂತಂದ್ರೆ, ಆ ಒಂದು ಕಟ್ತಿರ್ತಕ್ಕಂಥ ಮನೆಯ PLANNING ಮತ್ತು DESIGNING. ಇಂಥ ಒಂದು ಸಂದರ್ಭದಾಗ ಮನೆ ಮಾಲೀಕರಿಗೆ ಒಂದು ಕನ್ಫ್ಯೂಷನ್ ಇರ್ತೈತಿ. ಅದೇನಂತಂದ್ರೆ, ನಮ್ಮ ಮನೆಯ ಬ್ಲೂ ಪ್ರಿಂಟ್ನ ನಾವು ಇಂಜಿನಿಯರ್ ಕಡೆ DESIGN ಮಾಡಿಸೋನು ಅಥವಾ ನಮಗೆ ಗೊತ್ತಿರ್ತಕ್ಕಂಥ ಮೇಸ್ತ್ರಿ ಅಥವಾ ಕಾಂಟ್ರಾಕ್ಟರ್ ಕಡೆ DESIGN ಮಾಡಿಸೋದು ಅಂತ. ವೀಕ್ಷಕರೇ, ನಂದು ಸಜೆಷನ್ ಏನಂತಂದ್ರೆ, ನೀವು ಮನೆಯ ಬ್ಲೂ ಪ್ರಿಂಟ್ ಅಥವಾ ಪ್ಲ್ಯಾನನ್ನು ಬೆಟರ್ ನೀವು ಸರ್ಟಿಫೈಡ್ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಕಡೆನೇ ಮಾಡಿಸಿ. ದಯವಿಟ್ಟು ನಮಗೆ ಮೇಸ್ತ್ರಿ ಗೊತ್ತದಾರ, ಭಾಳ ವರ್ಷದಿಂದ ಅವ್ರ ಕೆಲಸ ನೋಡ್ಕೊಂತ ಬಂದೀನಿ ಅಂತ ಹೇಳಿ ಅವ್ರ ಕಡೆ ಮಾಡಿಸೋದಾಗಲಿ ಅಥವಾ ಯಾವುದೇ ಒಂದು ಗೊತ್ತಿರ್ತಕ್ಕಂಥ ಕಾಂಟ್ರಾಕ್ಟ್ ಕಡೆ ಮಾಡಿಸೋದನ್ನು ಮಾಡಬೇಡಿ. ಯಾಕಂದ್ರೆ ಕೆಲವೊಂದಷ್ಟು ಸಮಯದಾಗ ಅವ್ರ ಕಡೆ ರಿಕ್ವೈರ್ಡ್ ನಾಲೆಜ್ ಇರೋದಿಲ್ಲ ಮತ್ತು ಕೆಲವೊಂದು ಬಾರಿ ಏನು ಮಾಡಿಬಿಡ್ತಾರಂತಂದ್ರೆ ತಮ್ಮ ಕೆಲಸಕ್ಕೆ ಅನುಗುಣವಾಗಿರುವಂತೆ ನಿಮ್ಮ ಮನೆಯ PLANNINGನ ಮಾಡಿಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಅವರು ಕಾಲಮ್ ಅಥವಾ ಬೀಮ್ನ ಸೈಜ್ ಹೆಚ್ಚು ಕಮ್ಮಿ ಮಾಡಿಬಿಡ್ಬೋದು ಅಥವಾ ಅದರಲ್ಲಿ ಹಾಕ್ತಕ್ಕಂಥ ಬಾರ್ನ ಕ್ವಾಂಟಿಟಿನೂ ಹೆಚ್ಚು ಕಡಿಮೆ ಮಾಡಿಬಿಡ್ಬೋದು. ಇದೇ ಕಾರಣಕ್ಕೋಸ್ಕರ ನೀವು ಯಾವಾಗ ಮನೆಯ ಪ್ಲ್ಯಾನ್ ಮಾಡಿಸ್ಬೇಕಂತ ವಿಚಾರ ಮಾಡ್ತೀರೋ ಆವಾಗ ಸರ್ಟಿಫೈಡ್ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಕಡೆನೇ ನಿಮ್ಮ ಮನೆಯ ಪ್ಲ್ಯಾನ್ಸ್ನ ಹಾಕಿಸಿ. ಯಾಕಂದರೆ ಒಂದು ಒಳ್ಳೆ ಸರ್ಟಿಫೈಡ್ ಇಂಜಿನಿಯರ್ ಕಡೆ ಇದಕ್ಕೆ ಸಂಬಂಧಪಟ್ಟಂಥ ಕಂಪ್ಲೀಟ್ ನಾಲೆಜ್ ಇರ್ತೈತಿ. ಅದೇ ರೀತಿ ಅವನ ಕಡೆ ಎಕ್ಸ್ಪೀರಿಯನ್ಸು ಕೂಡ ಇರ್ತೈತಿ ಮತ್ತು ಅವನು ಅದರದ್ದೇ ಫೀಲ್ಡ್ನಲ್ಲಿ ಸರ್ಟಿಫಿಕೇಷನ್ ಅಥವಾ ಡಿಗ್ರಿನ ತೊಗೊಂಡಿರ್ತಾನೆ. ಅದಕ್ಕೋಸ್ಕರ ನೀವು ಯಾವಾಗಲೂ ಪ್ಲ್ಯಾನ್ ಮಾಡಿಸಿದ್ರು ಕೂಡ ಒಬ್ಬ ಸರ್ಟಿಫೈಡ್ ಇಂಜಿನಿಯರ್ ಕಡೆನೇ ಮಾಡಿಸಿ. ಮತ್ತು ಎರಡನೇ ಪಾಯಿಂಟು, ಮನೆಯನ್ನು ಅಥವಾ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅದರ PLANNING ಮತ್ತು DESIGNING ಮಾಡಿಸೋದು ಎದಕ್ಕೆ ಇಂಪಾರ್ಟೆಂಟ್ ಅಂತಂದರೆ, ನೀವು ಮೊದಲೇ ಪ್ಲ್ಯಾನ್ ಮಾಡಿಸೋದ್ರಿಂದ ನೀವು ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿದ ಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಯಾಕಂದ್ರೆ ಅದರೊಳಗೆ ಪ್ರತಿಯೊಂದು ಮಾಹಿತಿನೂ ಡೀಟೇಲ್ ಆಗಿ ಮೊದಲೇ ಕೊಟ್ಬಿಟ್ಟಿರ್ತಾರೆ ಮತ್ತು ಯಾವ ಒಂದು ರೂಮ್ ಯಾವ ಸೈಜ್ ಆಗ್ತೈತಿ, ನಮ್ಮ ಯುಟಿಲಿಟಿ ಏರಿಯಾ ಯಾವ ಸೈಜ್ ಆಗುತ್ತೆ ಅನ್ನೋದು ನೀವು ಮೊದಲೇ ತಿಳ್ಕೊಂಡು ಬಿಡ್ಬೋದು. ಯಾಕಂದ್ರೆ ನಾವು ತೊಗೊಂಡಿರ್ತಕ್ಕಂಥ ಪ್ಲಾಟು ಯಾವಾಗಲೂ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪ್ ಒಳಗೆ ಇರೋಂಗಿಲ್ಲ. ಕೆಲವೊಂದು ಟೈಮ್ ಅನ್ಇವನ್ ಸೈಜಾಗಿ ಕೂಡ ಪ್ಲಾಟ್ಸ್ಗಳಿರ್ತಾವೆ. ಆ ಕಾರಣಕ್ಕೆ ನೀವು ಮೊದಲೇ ಪ್ಲ್ಯಾನ್ ಮಾಡಿಸೋದ್ರಿಂದ ಯಾವೆಲ್ಲ ಯುಟಿಲಿಟಿ ಜಾಗನ ಎದಕ್ಕೆ ಬಿಡಬೇಕು ಅನ್ನೋದು ಮೊದಲೇ ಡಿಸೈಡ್ ಮಾಡಿಬಿಡ್ಬೋದು. ಇದರಿಂದ ನೀವು ರೊಕ್ಕ ಕೊಟ್ಟು ತೊಗೊಂಡಿರ್ತಕ್ಕಂಥ ಜಾಗ ಸರಿಯಾಗಿ ಯೂಸ್ ಆಗ್ತೈತಿ ಮತ್ತು ಯಾವುದೇ ಒಂದು ಮೂಲೆ ಅಥವಾ ಯಾವುದೇ ಒಂದು ಕಾರ್ನರ್ ವೇಸ್ಟ್ ಆಗೋದಿಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಸ್ಮಾಲ್ ರಿಕ್ವೆಸ್ಟ್. ಅದೇನಂತಂದ್ರೆ, ಇನ್ ಕೇಸ್ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಮತ್ತು ಯೂಸ್ಫುಲ್ ಅನಿಸಿದರೆ ನಮ್ಮ ಚಾನಲ್ನ ದಯವಿಟ್ಟು subscrib ಮಾಡ್ಕೊಳ್ಳಿ ಮತ್ತು ಅದೇ ರೀತಿ ಮನೆ ಕಟ್ಟಿಸಿರ್ತಕ್ಕಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಕೂಡ ಈ ಒಂದು ವಿಡಿಯೋ ಬೆನಿಫಿಟ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲನೇ point, proper plot size and dimension. ಯಾವಾಗ ನೀವು ಸಿವಿಲ್ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಕಡೆ ನಿಮ್ಮ ಮನೆಯ PLANNING ನ ಮಾಡಿಸ್ಬೇಕಂತ ಹೋಗ್ತೀರಾ, ಆ ಒಂದು ಸಮಯದಲ್ಲಿ ನಿಮ್ಮ ಮನೆಯ ನಿಮ್ಮ ಪ್ಲಾಟ್ ಸೈಜ್ ಏನಿದೆಯಲ್ಲ ಅದರ ಎಕ್ಸಾಕ್ಟ್ ಮೆಜರ್ಮೆಂಟ್ನ ಅವರಿಗೆ ಹೇಳಬೇಕು. ಯಾವುದೇ ಕಾರಣಕ್ಕೂ ಅಪ್ರಾಕ್ಸಿಮೇಟ್ ಸೈಜ್ ಹೇಳಬೇಡಿ. ಅಥವಾ ನಿಮಗೆ ಸೈಜ್ ಗೊತ್ತಿಲ್ಲಪ್ಪ ಅಂತಂದರೆ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ಸೈಟಿಗೆ ಬಂದು ಮೆಜರ್ಮೆಂಟ್ನ ತಗೊಳ್ಳಿಕ್ಕೆ ಹೇಳಿ. ಮತ್ತು ಎರಡನೇ ಪಾಯಿಂಟು ವಾಸ್ತು. ನೀವೇನಾದರೂ ವಾಸ್ತುನ ನಂಬ್ತಿದ್ರೆ ಮತ್ತು ನಿಮ್ಮ ಮನೆಯನ್ನು ವಾಸ್ತುವಿನ ಪ್ರಕಾರ ಕಟ್ಟಬೇಕಂತ ಇದ್ದರೆ ನಿಮ್ಮ ಇಂಜಿನಿಯರ್ಗೆ ಮೊದಲೇ ವಾಸ್ತು ಪ್ರಕಾರ ಕಟ್ಟಿ ಅಂತ ಹೇಳಿಬಿಡಿ. ಸೊ that ನಿಮ್ಮ ಒಂದು ಇಂಜಿನಿಯರು ನಿಮ್ಮ ಮನೆಯಲ್ಲಿ ಎಷ್ಟರ ಮಟ್ಟಿಗೆ ವಾಸ್ತುನ ಫಾಲೋ ಅಪ್ ಮಾಡಿ ಪ್ಲ್ಯಾನ್ ಮಾಡ್ಬೋದಂತ ನಿಮಗೆ ಮೊದಲೇ ಹೇಳಿಬಿಡ್ತಾರೆ. ಯಾಕಂದ್ರೆ ಯಾವಾಗಲೂ ಮನೆ ನಿರ್ಮಾಣ ಮಾಡುವಾಗ 100% ವಾಸ್ತುನ ಫಾಲೋ ಅಪ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಪ್ಲಾಟ್ ಸೈಜ್ ಕಡಿಮೆ ಇರೋ ಒಂದು ಕಾರಣದಿಂದ ಅಥವಾ ಪ್ಲಾಟ್ ಸೈಜು ಅನ್ಇವನ್ ಆಗಿರೋ ಕಾರಣದಿಂದ ಕೆಲವೊಂದು ಬಾರಿ ಕೆಲವೊಂದು ವಾಸ್ತುಗಳನ್ನು ಫಾಲೋ ಅಪ್ ಮಾಡಲಿಕ್ಕೆ ಆಗೋದಿಲ್ಲ. Third point and important point ಏನಂದರೆ ಪ್ಲಾಟ್ ಫೇಸಿಂಗ್ ಆರ್ ಡೈರೆಕ್ಷನ್. ಯಾವಾಗಲೂ ನಿಮ್ಮ ಪ್ಲಾಟು ಯಾವ ಕಡೆ ಫೇಸಿಂಗ್ ಇದೆ ಅಥವಾ ರೋಡ್ ಯಾವ ಫೇಸಿಂಗಲ್ಲಿದೆ ಅಂತ ನಿಮಗೆ ಗೊತ್ತಿರಬೇಕು ಮತ್ತು ಅದೇ ಫೇಸಿಂಗ್ ಮತ್ತು ಅದೇ ಡೈರೆಕ್ಷನ್ನ ನಿಮ್ಮ ಇಂಜಿನಿಯರ್ಗೂ ಕೂಡ ಹೇಳಬೇಕು. ಯಾಕಂದರೆ ನೀವೇನಾದರೂ ನಿಮ್ಮ ಮನೆಯ ಡೈರೆಕ್ಷನ್ ಅಥವಾ ಫೇಸಿಂಗನ್ನು ರಾಂಗಾಗಿ ಇಂಜಿನಿಯರ್ಗೆ ಹೇಳಿಬಿಟ್ರೆ ಅವರು ಮಾಡಿರ್ತಕ್ಕಂಥ ಪ್ಲ್ಯಾನಲ್ಲಿ ನಿಮ್ಮ ಮನೆಯ ಪೂರಕ ಪೂರ ವಾಸ್ತು ಏನೈತಲ್ಲ ಅದು ರಾಂಗ್ ಆಗಿಬಿಡ್ತೈತಿ. ಫೋರ್ತ್ ಪಾಯಿಂಟ್ ಏನಂದರೆ ರಿಕ್ವೈರ್ಮೆಂಟ್. ಯಾವಾಗಲೂ ನಿಮ್ಮ ಮನೆಯ ಪರಿವಾರದವರ ಅವಶ್ಯಕತೆಗೆ ಅನುಗುಣವಾಗಿಯೇ ನೀವು PLANNING ನ ಮಾಡಿಸಬೇಕು. ಅದಕ್ಕೋಸ್ಕರ ಆರ್ಕಿಟೆಕ್ಟಿಗೆ ಅಥವಾ ಇಂಜಿನಿಯರ್ಗೆ ಯಾವಾಗಲೂ ಹೇಳಬೇಡಿ ಏನಂತಂದ್ರೆ ನಿಮ್ಮ ಅನುಗುಣ ತಕ್ಕಂತೆ ಅಥವಾ ನಿಮಗೆ ಹೆಂಗೆ PLANNING ಸರಿ ಅನಿಸುತ್ತೋ ಆ ರೀತಿ ಮಾಡಿ ಅಂತ. ಯಾಕಂದ್ರೆ ಆ ಒಂದು ಕಟ್ಟಿರ್ತಕ್ಕಂಥ ಮನೆಯಲ್ಲಿ ಸಾಯುವರೆಗೂ ಇರಬೇಕಾದವರು ನೀವು. ಸೊ ನಿಮಗೆ ಯಾವ ರೀತಿ ಮನೆ ಬೇಕು ಅಥವಾ ಯಾವ ರೀತಿ ರಿಕ್ವೈರ್ಮೆಂಟ್ ಇದೆಯೋ ಅದನ್ನು ಇಂಜಿನಿಯರ್ಸಿಗೆ ಹೇಳಿಬಿಡಿ. ಸೊ ಆ ನಿಮ್ಮ ರಿಕ್ವೈರ್ಮೆಂಟಿಗೆ ಅನುಗುಣವಾಗಿ ಅವರು ಪ್ಲ್ಯಾನನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿಮಗೆ ಎಷ್ಟು ಬೆಡ್ರೂಮ್ ಮನೆ ಬೇಕು, ನಿಮ್ಮ ಕಿಚನ್ ಯಾವ ಟೈಪ್ ಬೇಕು, ಓಪನ್ ಟೈಪ್ ಅಥವಾ ಕ್ಲೋಸ್ಡ್ ಟೈಪ್ ಬೇಕು, ಮತ್ತು ಸೀಲಿಂಗ್ ಹೈಟ್ ಎಷ್ಟಿರಬೇಕು, ನಿಮಗೆ ಟಾಯ್ಲೆಟ್ ಅಟ್ಯಾಚ್ ಬೇಕು ಅಥವಾ ಟಾಯ್ಲೆಟ್ ಮತ್ತು ಬಾತ್ರೂಮ್ ಸಪ್ರೇಟ್ ಸಪ್ರೇಟ್ ಬೇಕು, ಈ ರೀತಿ ಏನೇನು ಪಾಯಿಂಟ್ಸ್ ಇದಾವಲ್ಲ ಅವನ್ನ ಡೀಟೇಲ್ ಆಗಿ ಹೇಳಿಬಿಡಿ. ಮತ್ತು ನಿಮ್ಮ ಮನೆಯೊಳಗೆ ಏನಾದರೂ ವಯಸ್ಸಾದವ್ರು ಇತ್ತಂದ್ರೆ, ವಯಸ್ಸಾಗಿದ್ದ ವ್ಯಕ್ತಿಗಳಿದ್ರಂದ್ರೆ ಅವ್ರನ್ನೂ ಕೂಡ ನೀವು ಗಮನದಲ್ಲಿಟ್ಕೊಂಡು ಅವರ ಬೆಡ್ರೂಮ್ಸ್ ಅಥವಾ ಯುಟಿಲಿಟಿ ರೂಮ್ಸ್ ಏನಿದಾವಲ್ಲ ಅವನ್ನ ಸಾಧ್ಯವಾದಷ್ಟು ಗ್ರೌಂಡ್ ಫ್ಲೋರ್ನಲ್ಲಿಯೇ ಮಾಡಿಸಿ. ಸೊ that ಅವರಿಗೆ ಹತ್ತು ಮತ್ತು ಇಳಿಯುವಂಥ ತ್ರಾಸು ಇರೋದಿಲ್ಲ. ಮತ್ತು ಐದನೇ ಪಾಯಿಂಟ್ ಏನಂದರೆ work details and payment details. ಯಾವಾಗ ನೀವು ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಕಡೆ ಹೋಗ್ತಿರೋ ಆ ಒಂದು ಟೈಮ್ ಒಳಗೆ ಪ್ರತಿಯೊಂದು ವಿಷಯಗಳನ್ನು ನೀವು ಕಂಪ್ಲೀಟಾಗಿ ಮತ್ತು ಡೀಟೇಲ್ ಆಗಿ ಮಾತಾಡ್ಕೊಂಡು ಬಿಡಬೇಕು. ಫಾರ್ ಎಕ್ಸಾಂಪಲ್, ಅವರು ಯಾವೆಲ್ಲ ರೀತಿಯಾದಂಥ ಪ್ಲ್ಯಾನ್ಸ್ ಮತ್ತು ಡ್ರಾಯಿಂಗ್ಸ್ನ ಕೊಡ್ತಾರೆ, ಫ್ರಂಟ್ ಎಲಿವೇಶನ್ ಇದರಲ್ಲಿ ಇನ್ಕ್ಲೂಡ್ ಇರ್ತಿತ್ತೋ ಅಥವಾ ಇಲ್ಲೋ, in case front elevation included ಇದ್ದು ಈ ಒಂದು ಫ್ರಂಟ್ ಎಲಿವೇಶನ್ನ ಎಷ್ಟು ಸಲ ಚೇಂಜಸ್ ಮಾಡಿಕೊಡ್ತಾರೋ ಅದನ್ನು ಕೂಡ, ಮತ್ತು ಇಂಟೀರಿಯರ್ ಡಿಸೈನ್ ಇನ್ಕ್ಲೂಡ್ ಐತೋ ಇಲ್ಲೋ, 2D plans, ಅದ್ರ ಜೊತೆಗೆ structural drawings, plumbing, electric drawings ರಿಕ್ವೈರ್ಮೆಂಟಿಗೆ ತಕ್ಕನಂಗೆ ಕೊಡ್ತಾರೋ ಇಲ್ಲೋ, ಇಂಥವೆಲ್ಲ ವರ್ಕ್ ಡೀಟೇಲ್ನ ಮಾತಾಡ್ಕೊಂಬಿಡಿ. ಅದೇ ರೀತಿ payment details, for example advance ಎಷ್ಟು ಇಸ್ಕೋತಾರೋ ಮತ್ತು ಕಂಪ್ಲೀಷನ್ ಆದಮೇಲೆ ಎಷ್ಟು ಇಸ್ಕೋತಾರೋ ಅನ್ನೋದನ್ನು ಕೂಡ ಡೀಟೇಲ್ ಆಗಿ ಮೊದಲೇ ಮಾತಾಡ್ಕೊಳ್ಳಿ. ಸೊ that ನೀವು PLANNING ಮುಗಿಸ್ಕೊಂಡು ಅಥವಾ ವರ್ಕ್ ಮುಗಿದ ಮೇಲೆ ನಿಮಗೂ ಮತ್ತು ಅವ್ರಿಗೂ ಯಾವುದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬಾರ್ದು. ನಂಬರ್ 6 ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಬಜೆಟ್. ಯಾವಾಗೆಲ್ಲ ನೀವು ನಿಮ್ಮ ಮನೆ PLANNING ಮಾಡ್ಸೋಕೆ ಹೋಗ್ತಿರಲ್ಲ, ಆ ಒಂದು ಸಮಯದಲ್ಲೇ ನೀವು ನಿಮ್ಮ ಮನೆಯ ಮ್ಯಾಕ್ಸಿಮಮ್ ಬಜೆಟ್ ಎಷ್ಟಿರುತ್ತೆ ಅನ್ನೋದನ್ನು ಅವ್ರಿಗೆ ಹೇಳಬೇಕು. ಯಾಕಂತಂದ್ರೆ ಜಸ್ಟ್ ಒಂದು ಗುಂಟೆ ಜಾಗದೊಳಗೆ ನೀವು 15ರಿಂದ 20 ಲಕ್ಷದ ಮನೆಯೂ ಕೂಡ ಕಟ್ಬೋದು. ಅದೇ ಒಂದು ಜಾಗದಲ್ಲಿ ನೀವು 40ರಿಂದ 50 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಮನೆಯನ್ನು ಕೂಡ ಕಟ್ಬೋದು. ಯಾಕಂದರೆ ಈ ಒಂದು ಬಜೆಟಿಂಗ್ ಟೋಟಲಿ ಡಿಪೆಂಡ್ ಆಗಿರ್ತೈತಿ ನಿಮ್ಮ PLANNING ಮತ್ತು DESIGNING ಮೇಲೆ. ಹಲವಾರು ಕ್ಲೈಂಟ್ಸ್ಗಳು ಏನು ಮಾಡಿಬಿಡ್ತಾರೆ ಅಂದ್ರೆ ಇಂಜಿನಿಯರ್ ಕಡೆ ಹೋಗಿ ಅವ್ರದ್ದು ಪ್ಲಾಟ್ ಸೈಜ್ ಹೇಳ್ತಾರೆ ಮತ್ತು ನೀವೇ ಪ್ಲ್ಯಾನ್ ಮಾಡಿ ಅಂತ ಹೇಳ್ಬಿಡ್ತಾರೆ. ಸೊ ಅವ್ರು ಮಾಡಿರ್ತಕ್ಕಂಥ ಪ್ಲ್ಯಾನಿಗೂ ಮತ್ತು ನಿಮ್ಮ ಬಜೆಟಿಗೂ ಮ್ಯಾಚೇ ಆಗೋದಿಲ್ಲ. ಮುಂದೆ ಹೋಗಿ ಈ ಒಂದು ಕನ್ಸ್ಟ್ರಕ್ಷನ್ಸು ಅಂಡರ್ ಕನ್ಸ್ಟ್ರಕ್ಷನ್ ಆಗಿ ಉಳಿದು ಬಿಡ್ತಾವು. ಅದಕ್ಕೋಸ್ಕರ ನೀವು ನಿಮ್ಮ ಬಜೆಟನ್ನು ಕಂಪಲ್ಸರಿಯಾಗಿ ಇಂಜಿನಿಯರಿಗೆ ಮೊದಲೇ ತಿಳಿಸ್ಬೇಕು. ಏಳನೇ ಪಾಯಿಂಟ್ ಏನಂದರೆ future planning and provisions. For example, ಇವಾಗ ನಿಮ್ಮದು ಬಜೆಟ್ ಸ್ವಲ್ಪ ಕಡಿಮೆ ಇದೆ ಅಥವಾ ರಿಕ್ವೈರ್ಮೆಂಟ್ ಇಲ್ಲ ಅಂತ ಹೇಳಿಬಿಟ್ಟು ನೀವು ಗ್ರೌಂಡ್ ಫ್ಲೋರ್ ಕಟ್ಟಿಸ್ತಿರ್ತೀರ ಅಥವಾ G+1 building ಕಟ್ಟಿಸ್ತಿರ್ತೀರ. ಅದೇ ನೀವು ಸ್ವಲ್ಪ ವರ್ಷಗಳ ನಂತರ ನಮ್ಮ ಹುಡುಗರು ದೊಡ್ಡವರಾದರೂ ಮನೆಯಲ್ಲಿ ಜನರ ಸಂಖ್ಯೆ ಹೆಚ್ಚಿಗೆ ಆಯ್ತಪ್ಪ ಅಂತಂದು ಅದರ ಮೇಲೆ ಇನ್ನೊಂದು ಅಥವಾ ಇನ್ನೂ ಎರಡು ಮನೆ ಕಟ್ಟಿಸ್ಬೇಕಂತ PLANNING ಏನಾದರೂ ಮಾಡ್ಕೊಂಡಿದ್ರೆ ಅದನ್ನು ಕೂಡ ನೀವು ಮೊದಲೇ ಹೇಳ್ಬಿಡಬೇಕು. ಸೊ that ನಿಮ್ಮ ಫ್ಯೂಚರ್ PLANNING ಅಥವಾ ಪ್ರೊವಿಷನ್ಸ್ನ ನೋಡ್ಕೊಂಡ್ಬಿಟ್ಟು ನಿಮ್ಮ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಏನಿದಾರಲ್ಲ, ನಿಮ್ಮ ಪ್ಲಿಂತ್ ಅಂದರೆ ನಿಮ್ಮ ಬುನಾದಿನ ಅದಕ್ಕೆ ತಕ್ಕನಂಗೆ DESIGN ಮಾಡಿ ಕೊಡ್ತಾರೆ. Eighth point, elevation design. For example, ನಿಮ್ಮ ಬಜೆಟ್ ಏನಾದರೂ ಕಡಿಮೆ ಅಥವಾ ಮೀಡಿಯಂ ರೇಂಜ್ಗೆ ಇತ್ತಂತಂದರೆ ನಿಮ್ಮ ಮನೆ ಎಲಿವೇಶನ್ ನೀವು ಸಿಂಪಲ್ ಆಗಿ ಮತ್ತು ಪ್ಲಾಸ್ಟರ್ನಲ್ಲಿ ಏನು ಎಲಿವೇಶನ್ ಮಾಡ್ಲಿಕ್ಕೆ ಸಾಧ್ಯ ಐತಲ್ಲ ಆ ಒಂದು ಎಲಿವೇಶನ್ನ ಮಾಡಿಸ್ಕೋಬೇಕು. ಯಾಕಂದ್ರೆ ಟಿಪಿಕಲ್ ಮಾಡರ್ನ್ ಮತ್ತು ಆರ್ಕಿಟೆಕ್ಚರಲ್ DESIGN ಒಳಗೆ ನಿಮ್ಮದು ಬಹಳಷ್ಟು ಖರ್ಚು ಬರ್ತೈತಿ ಮತ್ತು ಆ ಒಂದು ಕೆಲಸನೂ ಮಾಡಲಿಕ್ಕೆ ರಿಕ್ವೈರ್ಡ್ ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ಸ್ ಬೇಕಾಗ್ತೈತಿ ಮತ್ತು ಅದೊಂದು ಲೆಂದಿ ಪ್ರೊಸೆಸ್ ಅಂದರೆ ಟೈಮ್ ಟೇಕಿಂಗ್ ಪ್ರೊಸೆಸ್ ಆಗಿರ್ತೈತಿ. ಅದಕ್ಕೋಸ್ಕರ ನಿಮ್ಮ ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟಿಗೆ ಮೊದಲೇ ಹೇಳಿಬಿಡಿ, ನಮಗೆ ಎಲಿವೇಶನ್ ಸಿಂಪಲ್ ಆಗಿರಲಿ ಮತ್ತು ನೋಡೋಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿರಲಿ ಮತ್ತು ಖರ್ಚು ಕೂಡ ಕಡಿಮೆ ಬರಲಿ ಅಂತ. Ninth point, proper ventilation and natural sunlight. ಈ ಒಂದು ಪಾಯಿಂಟು ಮನೆ ಕಟ್ತಿರ್ತಕ್ಕಂಥ ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದರೆ ನಮ್ಮ ಮನೆಯಲ್ಲಿ ಕರೆಕ್ಟಾಗಿ ವೆಂಟಿಲೇಷನ್ ಇತ್ತಪ್ಪ ಅಂತಂದರೆ ನಮ್ಮ ಮನೆ ಒಳಗಿರ್ತಕ್ಕಂಥ ಹಾಟ್ ಏರ್ ಹೊರಗಡೆ ಆರಾಮ್ಸೆ ಹೋಗ್ತೈತಿ ಮತ್ತು ಹೊರಗಡೆಯಿಂದ ಒಳ್ಳೆ ಫ್ರೆಶ್ ಗಾಳಿ ಮತ್ತು ಸನ್ಲೈಟ್ ಕೂಡ ಒಳಗಡೆ ಬರುತ್ತೆ. ಇದರಿಂದ ಮನೆಯಲ್ಲಿಯೂ ಕೂಡ ಪಾಸಿಟಿವ್ ಎನರ್ಜಿ ಇರ್ತೈತಿ ಮತ್ತು ಮನೆಯೊಳಗಿರ್ತಕ್ಕಂಥ ಮೈಂಡ್ಸೆಟ್ಟು ಕೂಡ ಪಾಸಿಟಿವ್ ಆಗಿರ್ತೈತಿ. 10th point ಏನಂದರೆ ಟೇಕ್ ವುಮನ್ ಸಜೆಷನ್ಸ್. ಅಂತಂದರೆ ನಿಮ್ಮ ಮನೆ PLANNING ಮಾಡುವಾಗ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಹಿಳೆ ಅಂತಂದರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ತಾಯಿಯವರ ಸಜೆಷನ್ ಕೂಡ ತಗೊಳ್ಳಿ. ಯಾಕಪ್ಪ ಅಂತಂದರೆ ಮನೆ ರೆಡಿ ಆದಮೇಲೆ ನೀವೇನು ಕೆಲಸ ಅಥವಾ ಬಿಸ್ನೆಸ್ ಅಂತೇಳಿ ಹೊರಗಡೆ ಹೋಗ್ಬಿಡ್ತೀರಿ, ಇಡೀ ದಿನ ಮನೆಯೊಳಗಿದ್ದು ಮನೆಯನ್ನು ನೋಡ್ಕೊಳ್ಬೇಕಾದಂಥವ್ರು ಅವರೇ ಆಗಿರ್ತಾರೆ. ಸೊ ಮನೆಯೊಳಗೇನಾರ ಅವರಿಗೆ ಸಂಬಂಧಪಟ್ಟಂಥದ್ದು ಕಿಚನ್, ಆ ಕಿಚನ್ ಏನಾದ್ರು ಅವ್ರಿಗೆ ಅನುಗುಣವಾಗಿ ಮಾಡಿಸಿದ್ದೆ ಆತಂದ್ರೆ ಅವ್ರಿಗೂ ಕೂಡ ಒಂದು ಖುಷಿ ಇರ್ತೈತಿ ಮತ್ತು ಅವ್ರಿಗೇನಾದ್ರು ಖುಷಿ ಇತ್ತಂದರೆ ಇಡೀ ಮನೆಯೊಳಗೂ ಖುಷಿ ಇರ್ತೈತಿ. ಸೊ ಅದಕ್ಕೋಸ್ಕರ ಯಾವಾಗೆಲ್ಲ ನೀವು ಪ್ಲ್ಯಾನ್ಸ್ನ ರೆಡಿ ಮಾಡ್ಕೊಂಡು ಬರ್ತೀರೋ ಆ ಒಂದು ಪ್ಲ್ಯಾನ್ಸ್ನ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರಿಗೂ ತೋರಿಸಿ, ಅವ್ರದ್ದು ಕೂಡ ಏನು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನು ಕೇಳಿ ಅವರ ಒಂದು ಸಜೆಷನ್ನ ಕೂಡ ತಗೊಳ್ಳಿ. 11th point ಏನಂದರೆ ಎಲೆಕ್ಟ್ರಿಕ್ ವರ್ಕ್. ಇವಾಗೇನು ನಾ ಹೇಳಕ್ಕೆ ಹೋಗ್ತೀನಲ್ಲ, ಈ ಒಂದು ಪಾಯಿಂಟ್ಸ್ನ ಅಕ್ಸರ್ ಪ್ರತಿಯೊಬ್ಬ ಕ್ಲೈಂಟ್ಸು ಮಿಸ್ ಮಾಡ್ಕೊಂಡ್ಬಿಡ್ತಾರೆ ಅಥವಾ ಈ ಒಂದು ಪಾಯಿಂಟ್ಸ್ ಮೇಲೆ ಗಮನನೇ ಹರಿಸಿರೋದಿಲ್ಲ. ಅದೇನಂತಂದ್ರೆ ಅವ್ರೇನು ಎಲೆಕ್ಟ್ರಿಕ್ ಡ್ರಾಯಿಂಗ್ನ ಪ್ರೊವೈಡ್ ಮಾಡ್ತಾರೆ ಅದರಲ್ಲಿ CCTV, AC pipe, dish TV, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೇಬಲ್ ಮತ್ತು ಫೈಬರ್ ನೆಟ್ ಕೇಬಲ್ಲು, ಈ ರೀತಿ ರಿಕ್ವೈರ್ಡ್ ಪ್ರೊವಿಷನ್ನ ಕೂಡ ತೋರಿಸಿ ಅಂತ. ಯಾಕಂದರೆ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಆಲ್ಮೋಸ್ಟ್ ಆಲ್ ಪ್ರತಿಯೊಂದು ಮನೆಗೂ CCTV camera ಹಾಕ್ಸೋದು ಕಾಮನ್ ಆಗಿಬಿಟ್ಟೈತಿ. ಅದೇ ರೀತಿ AC points ಹಾಕೋದು ಕಾಮನ್ ಆಗಿಬಿಟ್ಟೈತಿ. ಮತ್ತು ವರ್ಕ್ ಫ್ರಮ್ ಹೋಮ್ ಹೆಚ್ಚಿಗೆ ನಡೆಯುತ್ತಾ ಇರೋ ಕಾರಣಕ್ಕೆ ನೀವು ಫೈಬರ್ ನೆಟ್ ಅಂದರೆ ಇಂಟರ್ನೆಟ್ ಕನೆಕ್ಷನ್ಗೆ ಏನು ಸಪ್ರೇಟ್ ಫೈಬರ್ ನೆಟ್ ಹಾಕ್ಸ್ಕೋತಿರಲ್ಲ, ಅದರ ಒಂದು ಪ್ರೊವಿಷನ್ನ ನೀವು ಮೊದಲೇ ಮಾಡಿಸ್ಕೊಂಡಿದ್ರೆ ನಂತರ ನೀವು ಅದನ್ನು ಇನ್ಸ್ಟಾಲ್ ಮಾಡುವಾಗ ಯಾವುದೇ ರೀತಿಯಾದಂಥ ವೈರ್ಗಳು ಹೊರಗಡೆ ಕಂಡು ನಿಮ್ಮ ಮನೆಯ ಎಲಿವೇಶನ್, ನಿಮ್ಮ ಮನೆಯ DESIGN ಹಾಳಾಗೋದಿಲ್ಲ. ನೆಕ್ಸ್ಟ್ ಪಾಯಿಂಟ್ ಮತ್ತು ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಸ್ಪೆಷಲ್ ನೀಡ್ ಅಥವಾ ಸ್ಪೆಷಲ್ ರಿಕ್ವೈರ್ಮೆಂಟ್. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಬುಕ್ಸ್ ಓದೋ ಹಾಬಿ ಇತ್ತಂತಂದ್ರೆ ಇನ್ ಕೇಸ್ ಅವ್ರಿಗೇನಾದರೂ ಸಪ್ರೇಟ್ ಒಂದು ಸ್ಮಾಲ್ ಲೈಬ್ರರಿ ಪ್ರೊವಿಷನ್ ಮಾಡೋಕ್ಕೆ ಚಾನ್ಸ್ ಇತ್ತಂದ್ರೆ ಅದನ್ನು ಮಾಡ್ಕೋಬೋದು. ಅದೇ ರೀತಿ ನೀವೇನಾದರೂ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಆಗಿದ್ದರೆ ನಿಮ್ಮ ಫಿಟ್ನೆಸ್ಗೆ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ ರೂಮ್ ಅಥವಾ ಜಿಮ್ ಆಗಿರ್ಬೋದು, ಅದನ್ನು ಕೂಡ ಪ್ಲ್ಯಾನ್ ಮಾಡ್ಬೋದು. ಅದೇ ನಿಮ್ಮ ಮನೆಯೊಳಗೆ ಯಾರಿಗಾರು ಒಬ್ಬರಿಗೆ ಮ್ಯೂಸಿಕ್ ಅಥವಾ ಡಾನ್ಸ್ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತಂದರೆ ಅದಕ್ಕೆ ತಕ್ಕನಾಗೆ ಚೇಂಜಸ್ ಮಾಡ್ಬೋದು. ಮತ್ತು ಇನ್ ಕೇಸ್ ನಿಮಗೇನಾದರೂ ಡ್ರಿಂಕ್ಸ್ ಮಾಡೋ ಹಾಬಿ ಇತ್ತಂತಂದರೆ ಅದಕ್ಕೋಸ್ಕರ ಒಂದು ಮಿನಿ ಬಾರ್. ಅದೇ ರೀತಿ ನೀವೇನಾದರೂ ಮುಸ್ಲಿಮ್ ಅಥವಾ ಕ್ರಿಶ್ಚಿಯನ್ ಆಗಿದ್ದರೆ ಅವ್ರಿಗೇನಾದರೂ ಸಪ್ರೇಟಾಗಿ ಪ್ರೇಯರ್ ಮಾಡಲಿಕ್ಕೆ ರೂಮ್ ಬೇಕಾಗಿತ್ತಪ್ಪ ಅಂದರೆ ಅದನ್ನು ಕೂಡ ನೀವು ಇಂಜಿನಿಯರ್ಗೆ ಹೇಳೋ ಮುಖಾಂತರ ಮೊದಲನೇ ಪ್ಲ್ಯಾನ್ನಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಈ ಒಂದು 12 ಪಾಯಿಂಟ್ಸ್ಗಳನ್ನು ನೀವು PLANNING ಮತ್ತು DESIGNING ಮಾಡುವಾಗ ಗಮನದಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯಾಗಿತ್ತು. ಈ ಒಂದು ಪಾಯಿಂಟ್ಸು ನಿಮಗೇನಾದರೂ ಇಷ್ಟ ಆಗಿದ್ರೆ ಮತ್ತು ಇನ್ಫಾರ್ಮೇಟಿವ್ ಆಗಿ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ಮನೆ ಕಟ್ಟಿಸಿರ್ತಕ್ಕಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ಈ ಒಂದು ಪಾಯಿಂಟ್ಸು ಬೆನಿಫಿಟ್ ಆಗಬಹುದು. ಮತ್ತು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಲ್ ಐಕನನ್ನು ಒತ್ತಿ, ಸೊ that ನಮ್ಮ ಹೊಸ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೂ ಕೂಡ ಬಂದು ತಲುಪುತ್ತೆ.